ಕಳೆದ ಇಪ್ಪತ್ತೈದು ವರ್ಷದಿಂದ ರಾಜಕೀಯದಲ್ಲಿ ಸಿದ್ದರಾಮಯ್ಯ ಮತ್ತು ಸತೀಶ್ ಜಾರಕಿಹೊಳಿ ನಡುವೆ ಕಾಲಕಾಲಕ್ಕೆ ಗಟ್ಟಿಗೊಳ್ಳುತ್ತಾ ಬಂದ ಸ್ನೇಹ. ಸಿದ್ದರಾಮಯ್ಯ ಆಪ್ತ ವಲಯದಲ್ಲಿ ಸತೀಶ್ ಜಾರಕಿಹೊಳಿಗೆ ಈಗಲೂ ವಿಶೇಷ ಸ್ಥಾನ. ಸಿದ್ದು ಅವರ ರಾಜಕೀಯ ಉತ್ತರಾಧಿಕಾರಿ ಎಂಬ ಗುರುತು ಪಡೆದ ಸತೀಶ್ ಜಾರಕಿಹೊಳಿ. ಇದೇ ಈ ಹೊತ್ತಿನ ವ್ಯಕ್ತಿ ವಿಶೇಷ. ಸಿದ್ದು ನಂತರ ಅಹಿಂದದ ಉತ್ತರಾಧಿಕಾರಿ ಆಗುತ್ತಾರೆಯೇ ಸತೀಶ್ ಜಾರಕಿಹೊಳಿ? ನಮಸ್ಕಾರ ವೀಕ್ಷಕರೇ, ನಾನು ಶರಣು ಚಕ್ರಸಾಲಿ. ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಕುರಿತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಆಡಿದ ಮಾತು ಇದೀಗ ರಾಜ್ಯ ರಾಜಕಾರಣದಲ್ಲಿ ತೀವ್ರ ಸಂಚಲನ ಮೂಡಿಸಿದೆ. ರಾಜಕೀಯದೊಳಗೆ ಸಂದೇಶಗಳನ್ನು ಹೇಗೆ ದಾಟಿಸುತ್ತಾರೆ ಎಂಬುದಕ್ಕೆ ರಾಜಕಾರಣವನ್ನು ತೀರಾ ಹತ್ತಿರದಿಂದ ನೋಡಿದವರಿಗೆ ಯತೀಂದ್ರ ಮಾತು ಬೇಗ ಅರ್ಥವಾಗುತ್ತೆ. ಇತ್ತೀಚೆಗೆ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿಯಲ್ಲಿ ನಡೆದ ಕನಕದಾಸ ಪ್ರತಿಮೆ ಅನಾವರಣ ಕಾರ್ಯಕ್ರಮದಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಮಾತನಾಡ್ತಾ, ಸಿ ಎಂ ಸಿದ್ದರಾಮಯ್ಯ ಅವರು ರಾಜಕೀಯ ಸಂಧ್ಯಾಕಾಲದಲ್ಲಿದ್ದಾರೆ. ಇಂತಹ ಸಮಯದಲ್ಲಿ ಪ್ರಗತಿಪರ ಚಿಂತನೆ ಹೊಂದಿರುವ, ಸೈದ್ಧಾಂತಿಕವಾಗಿ ಮಾರ್ಗದರ್ಶನ ನೀಡುವ ನಾಯಕನ ಅಗತ್ಯವಿದೆ. ಸತೀಶ್ ಜಾರಕಿಹೊಳಿ ಈ ಜವಾಬ್ದಾರಿ ಹೊರಲು ಸಮರ್ಥರು. Congress ಪಕ್ಷದ ಸಿದ್ಧಾಂತದಲ್ಲಿ ನಂಬಿಕೆ ಇರುವ ನಾಯಕರಿಗೆ ಮತ್ತು ಯುವಕರಿಗೆ ಅವರು ಮಾದರಿ. ಸಿದ್ಧಾಂತಬದ್ಧವಾದ ರಾಜಕಾರಣಿಗಳು ಇರುವುದು ವಿರಳ, ಆದರೆ ಜಾರಕಿಹೊಳಿಯವರು ಬದ್ಧತೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಅವರು ಆ ಕೆಲಸವನ್ನು ಹೀಗೆ ಮುಂದುವರಿಸಬೇಕು ಅಂತ ಹೇಳ್ತಾರೆ. ಸಾಹುಕಾರ್ ಫ್ಯಾಮಿಲಿ ಖ್ಯಾತಿಯ ಜಾರಕಿಹೊಳಿ ಕುಟುಂಬ ಹಿಡಿತ ಸಾಧಿಸಿರುವ ಬೆಳಗಾವಿ ನೆಲದಲ್ಲಿ ನಿಂತು ಸಿ ಎಂ ಪುತ್ರ ಹೀಗೆ ಸತೀಶ್ ಜಾರಕಿಹೊಳಿ ಬಗ್ಗೆ ಅಭಿಮಾನದ ಮಾತುಗಳನ್ನು ಆಡುವುದು ಎಂದರೆ ಸಿ ಎಂ ಆಪ್ತ ವಲಯದೊಳಗಿನ ಚರ್ಚೆಯ ಸಾರವನ್ನೇ ಯತೀಂದ್ರ ಹೇಳುತ್ತಿದ್ದಾರೆ ಎನ್ನುವುದನ್ನು ಅಲ್ಲಗಳೆಯಲಾಗದು. ಹೀಗಾಗಿ ಪದವನ್ನರ್ಪಿಸಬಹುದಲ್ಲದೆ ಪದಾರ್ಥವನ್ನರ್ಪಿಸಬಹುದೇ ಎಂಬ ವಚನಗಾರ್ತಿ ಅಕ್ಕ ಮಹಾದೇವಿ ಮಾತು ಪ್ರಸ್ತುತ ಸನ್ನಿವೇಶಕ್ಕೆ ಹೇಳಿ ಮಾಡಿಸಿದ್ದು. ಭಾರೀ ಚರ್ಚೆಗೆ ಗ್ರಾಸವಾಗಿರುವ ಯತೀಂದ್ರ ಮಾತುಗಳು ಈಗ Congress ಒಳಗೆ ಹುಟ್ಟಿಕೊಂಡ ನವೆಂಬರ್ ಕ್ರಾಂತಿಗೆ ಬಂದು ತಲುಪಿವೆ. ಮುಖ್ಯಮಂತ್ರಿ ಹುದ್ದೆ ಬದಲಾವಣೆ ಚರ್ಚೆ ಮತ್ತು ಸಚಿವ ಸಂಪುಟ ಪುನಾರಚನೆ ವಿಚಾರ ಸಹ ಮುನ್ನೆಲೆಗೆ ಬಂದಿದೆ. ದೇಶದ ರಾಜಕಾರಣದ ಮೇಲೆ ಪರಿಣಾಮ ಬೀರಲಿದೆ ಎಂದೇ ವಿಶ್ಲೇಷಿಸಲಾಗಿರುವ ಬಿಹಾರ ಚುನಾವಣೆ ಫಲಿತಾಂಶ ನವೆಂಬರ್ ಹದಿನಾಲ್ಕರಂದು ಪ್ರಕಟವಾಗಲಿದ್ದು, ಇದೇ ಸಂದರ್ಭದಲ್ಲಿ ನವೆಂಬರ್ ಇಪ್ಪತ್ತಕ್ಕೆ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ಎರಡೂವರೆ ವರ್ಷ ತುಂಬುತ್ತಿದೆ. ಈ ಸಂದರ್ಭದಲ್ಲಿ ಲೋಕಸಭೆಯ ವಿರೋಧ ಪಕ್ಷದ ನಾಯಕ Rahul Gandhi ನವೆಂಬರ್ ಇಪ್ಪತ್ತರ ಆಚೆ ಈಚೆ ಕರ್ನಾಟಕಕ್ಕೆ ಆಗಮಿಸಲಿದ್ದಾರೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಸಹಜವಾಗಿ Rahul Gandhi ಆಗಮನ ವಿಚಾರ Congress ಒಳಗಿನ ರಾಜಕೀಯ ವಿಚಾರಗಳನ್ನು ಮತ್ತಷ್ಟು ಗರಿಗೆದರುವಂತೆ ಮಾಡಿದೆ. ಸರ್ಕಾರ ರಚನೆ ಸಂದರ್ಭದಲ್ಲಿ ನಡೆದಿದೆ ಎನ್ನಲಾದ ಅಧಿಕಾರ ಹಂಚಿಕೆ ಒಳ ಒಪ್ಪಂದ ನೆನಪಿಸಲು ಉಪಮುಖ್ಯಮಂತ್ರಿಯಾಗಿರುವ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ತೆರೆಯ ಹಿಂದೆ ಕಸರತ್ತು ನಡೆಸಿದ್ದಾರೆ.
ಮುಖ್ಯಮಂತ್ರಿ ಬದಲಾವಣೆ, ಸಚಿವ ಸಂಪುಟ ಪುನರಚನೆ ಹಾಗೂ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಹೊಸ ನೇಮಕ, ಇದನ್ನೇ ಕೆಲವರು ನವೆಂಬರ್ ಕ್ರಾಂತಿ ಎಂದು ಕರೆಯುತ್ತಿರುವುದು. ನವೆಂಬರ್ ಕ್ರಾಂತಿ ಸುತ್ತ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಬಣ ಹಲವು ಪ್ಲ್ಯಾನ್ಗಳನ್ನು ಈಗಾಗಲೇ ಸಿದ್ಧ ಮಾಡಿಕೊಂಡಂತೆ ಕಾಣುತ್ತೆ. ಡಿ ಕೆ ಶಿವಕುಮಾರ್ ಅವರು ತಮ್ಮ ಪಕ್ಷ ನಿಷ್ಠೆಯನ್ನು ಎಷ್ಟೇ ಮುಂದು ಮಾಡಿ ಒತ್ತಡ ತಂತ್ರಗಳನ್ನು ಹೇರಿದರೂ ಹೈಕಮಾಂಡ್ ಯಾವುದೇ ಕಾರಣಕ್ಕೂ ಸಿ ಎಂ ಕುರ್ಚಿಯನ್ನು ಡಿ ಕೆ ಶಿವಕುಮಾರ್ ಅವರಿಗೆ ಒಪ್ಪಿಸಲ್ಲ ಎನ್ನುತ್ತವೆ Congress ಮೂಲಗಳು. ಆದಾಗ್ಯೂ ಡಿ ಕೆ ಶಿವಕುಮಾರ್ ಅವರು ಹೈಕಮಾಂಡ್ ಬಳಿ ಸಿ ಎಂ ಹುದ್ದೆ ಪಡೆಯಲು ಮೇಲುಗೈ ಸಾಧಿಸಿದರೆ ಸಿದ್ದರಾಮಯ್ಯ ಬಣದಲ್ಲಿ plan A, plan B, plan C ready ಇವೆ. ಮುಖ್ಯಮಂತ್ರಿ ಸ್ಥಾನಕ್ಕೆ ದಲಿತ ಸಿಎಂ ಕಾರ್ಡ್ ಪ್ಲೇ ಮಾಡಲು ಸಿದ್ದರಾಮಯ್ಯ ಯೋಜಿಸಿದ್ದಾರೆ ಎನ್ನಲಾಗುತ್ತಿದೆ. Satish Jarkiholi, doctor G Parameshwar, K H Muniyappa ಹಾಗೂ doctor H G Mahadevappa C M ಹುದ್ದೆಗೆ ಹಕ್ಕು ಮಂಡಿಸುವ ಸಾಧ್ಯತೆಗಳು ಹೆಚ್ಚಿವೆ. Rahul Gandhi ಭೇಟಿಯಲ್ಲಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರವೂ ಸಹ ಮುಖ್ಯವಾಗಿದೆ. ಒಕ್ಕಲಿಗ ಸಮುದಾಯದ ಡಿ ಕೆ ಶಿವಕುಮಾರ್ ಬದಲಿಗೆ ಲಿಂಗಾಯತ ಮುಖಂಡ ಇಲ್ಲವೇ ಅಹಿಂದ ಚಹರೆಯ ಎಸ್ ಟಿ ಸಮುದಾಯದ ಅಗ್ರನಾಯಕ ಸತೀಶ್ ಜಾರಕಿಹೊಳಿ ಹೆಸರು ಹೆಚ್ಚು ಪ್ರಸ್ತಾಪವಾಗುತ್ತಿದೆ. ಇದೇ ಕಾರಣಕ್ಕೆ ಸಿದ್ದರಾಮಯ್ಯ ಬಳಿಕ ಜವಾಬ್ದಾರಿ ಹೊರಲು ಸತೀಶ್ ಜಾರಕಿಹೊಳಿ ಹೆಚ್ಚು ಸಮರ್ಥರು ಎನ್ನುವ ಯತೀಂದ್ರ ಹೇಳಿಕೆಗೆ ವಿಶೇಷ ಅರ್ಥ ಕಲ್ಪಿಸಲಾಗುತ್ತಿದೆ. ಸಿಎಂ ಬಣದ ನಾಯಕರಾದ M B Patil, R B Timmapur, Santosh Lad, doctor G Parameshwar ಸೇರಿದಂತೆ ಹಲವು ನಾಯಕರು ಯತೀಂದ್ರ ಹೇಳಿಕೆಯ ಪರವಾಗಿ ಬ್ಯಾಟ್ ಬೀಸಿದ್ದು ಗಮನಿಸಬಹುದು. ಕಳೆದ ಇಪ್ಪತ್ತೈದು ವರ್ಷದಿಂದ ರಾಜಕೀಯದಲ್ಲಿ ಸಿದ್ದರಾಮಯ್ಯ ಮತ್ತು ಸತೀಶ್ ಜಾರಕಿಹೊಳಿ ಸ್ನೇಹವು ಕಾಲಕಾಲಕ್ಕೆ ಗಟ್ಟಿಗೊಳ್ಳುತ್ತಲೇ ಬಂದಿದೆ. ಸಿದ್ದರಾಮಯ್ಯ ಆಪ್ತ ವಲಯದಲ್ಲಿ ಸತೀಶ್ ಜಾರಕಿಹೊಳಿಗೆ ಯಾವಾಗಲೂ ವಿಶೇಷ ಸ್ಥಾನ. ಈಗದು ರಾಜಕೀಯ ಒಡಂಬಡಿಕೆಯಾಗಿ ಮಾರ್ಪಾಡುಗೊಂಡಿದ್ದು, ಸಿದ್ದರಾಮಯ್ಯ ಅವರ ರಾಜಕೀಯ ಉತ್ತರಾಧಿಕಾರಿ ಎಂಬ ಗುರುತು ಸತೀಶ್ ಜಾರಕಿಹೊಳಿಗೆ ದಕ್ಕಿದೆ. ರಾಜ್ಯದಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಹಿಂದುಳಿದ ವರ್ಗಗಳ ಸಬಲೀಕರಣದ ಉದ್ದೇಶದಿಂದ ಹುಟ್ಟಿಕೊಂಡಿದ್ದೇ ಅಹಿಂದ ಚಳವಳಿ. ಇದು ಕರ್ನಾಟಕದ ರಾಜಕಾರಣದಲ್ಲಿ ಜಾತಿ ಆಧಾರಿತ ಅಧಿಕಾರದ ವಿರುದ್ಧದ ಹೋರಾಟವಾಗಿ ಬೆಳೆದಿದೆ. ದೇವರಾಜು ಅರಸು ಅವರಿಂದ ಆರಂಭವಾದ ಅಹಿಂದ ಚಳವಳಿಯ ಸಂಪರ್ಕಕ್ಕೆ ಹೋದ ಸಿದ್ದರಾಮಯ್ಯ ಅವರು ಜೆ ಡಿ ಎಸ್ನಲ್ಲಿದ್ದಾಗ ಹೆಚ್ಚು ಅಹಿಂದ ಸಮಾವೇಶಗಳಲ್ಲಿ ಭಾಗಿಯಾಗ್ತಾ ಇದ್ರು. ಇದನ್ನು ಸಹಿಸದ ಎಚ್ ಡಿ ದೇವೇಗೌಡರು ಸಿದ್ದರಾಮಯ್ಯ ಅವರನ್ನು ಎರಡು ಸಾವಿರ ಐದರಲ್ಲಿ ಜನತಾದಳ ಪಕ್ಷದಿಂದ ಹೊರಹಾಕ್ತಾರೆ. ಈ ಹಿನ್ನಡೆಯೇ ಸಿದ್ದರಾಮಯ್ಯ ಅವರಿಗೆ ರಾಜ್ಯಾದ್ಯಂತ ಅಹಿಂದ ಚಳವಳಿ ಕಟ್ಟಲು ದೊಡ್ಡ ಪ್ರೇರಣೆ. ಸಿದ್ದರಾಮಯ್ಯ ಜೆ ಡಿ ಎಸ್ ತೊರೆದ ಮೇಲೆ ಬಸವ ಕಲ್ಯಾಣದಲ್ಲಿ ಮೊದಲ ಬಾರಿಗೆ ಸಿದ್ದರಾಮಯ್ಯ ನೇತೃತ್ವದಲ್ಲಿ ದೊಡ್ಡ ಅಹಿಂದ ಸಮಾವೇಶ ನಡೆಯುತ್ತೆ. ಆಗ ಸಿ ಎಂ ಆಗಿದ್ದ ಎಸ್ ಎಂ ಕೃಷ್ಣ ಅವರು ಆಗಲೇ ಉಪಮುಖ್ಯಮಂತ್ರಿಯಾಗಿ ಕೆಳಗಿಳಿದಿದ್ದ ಸಿದ್ದರಾಮಯ್ಯವರ ಮುಂದಿನ ನಾಯಕತ್ವ ಊಹಿಸಿ ಅವರನ್ನು Congress ಸಿಗೆ ಬರಮಾಡಿಕೊಳ್ಳುವ ನಿರ್ಧಾರ ಮಾಡ್ತಾರೆ.
ಆದರೆ ಸಿದ್ದರಾಮಯ್ಯ ಕೇವಲ ಒಬ್ಬಂಟಿಯಾಗಿ Congress ಸೇರಲು ನಿರ್ಧರಿಸದೆ ತನ್ನ ಬೆಂಬಲಿಗರೊಂದಿಗೆ ಮತ್ತು ಸೋನಿಯಾ ಗಾಂಧಿ ಸಮ್ಮುಖದಲ್ಲೇ Congress ಸೇರುವ ಪ್ರಸ್ತಾಪವನ್ನು ಮುಂದಿಡ್ತಾರೆ. ಕೊನೆಗೆ ಎಸ್ ಎಂ ಕೃಷ್ಣ ಹೈಕಮಾಂಡನ್ನು ಮನವೊಲಿಸ್ತಾರೆ. ಎರಡು ಸಾವಿರದ ಆರು ಜುಲೈ ಇಪ್ಪತ್ನಾಲ್ಕರಂದು ಹುಬ್ಬಳ್ಳಿಯಲ್ಲಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಬೃಹತ್ ಅಹಿಂದ ಸಮಾವೇಶ ಆಯೋಜಿಸಲಾಗುತ್ತೆ. ಈ ಸಮಾವೇಶಕ್ಕೆ ಸೋನಿಯಾ ಗಾಂಧಿ ಆಗಮಿಸ್ತಾರೆ. ಸಿದ್ದರಾಮಯ್ಯ ಜೊತೆ ಅಹಿಂದ ಕಟ್ಟಲು ತಳಮಟ್ಟದಲ್ಲಿ ಶ್ರಮಿಸಿದ ಸತೀಶ್ ಜಾರಕಿಹೊಳಿ ಮತ್ತು JDS ಉಪನಾಯಕರಾಗಿದ್ದ ಎಂ ಪಿ ಪ್ರಕಾಶ್ ಸೇರಿ ಹಲವು ನಾಯಕರು ಸಿದ್ದರಾಮಯ್ಯ ಜೊತೆ ಆಗ Congress ಸೇರ್ತಾರೆ. ಮುಂದೆ ಎರಡು ಸಾವಿರದ ಎಂಟರಲ್ಲಿ ಕ್ಷೇತ್ರ ಮರು ವಿಂಗಡಣೆಯಾದಾಗ ಯಮಕನಮರಡಿ ಕ್ಷೇತ್ರ ಹೊಸದಾಗಿ ಅಸ್ತಿತ್ವಕ್ಕೆ ಬರುತ್ತೆ. ಸತೀಶ್ ಜಾರಕಿಹೊಳಿ ಎರಡು ಸಾವಿರದ ಎಂಟರಿಂದ ಯಮಕನಮರಡಿ ಕ್ಷೇತ್ರವನ್ನು ಪ್ರತಿನಿಧಿಸಿ ಸತತವಾಗಿ ಐದು ಬಾರಿ ಶಾಸಕರಾಗಿ ಗೆಲುವು ಸಾಧಿಸಿದ್ದಾರೆ. ಅಲ್ಲಿಂದ ಸಿದ್ದರಾಮಯ್ಯ ಜೊತೆಗೆ ಹೆಗಲಿಗೆ ಹೆಗಲು ಕೊಟ್ಟು ಮುನ್ನಡೆಯುತ್ತಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಪ್ರಭಾವಿ ನಾಯಕರಾಗಿ ಗುರುತಿಸಿಕೊಂಡಿದ್ದಾರೆ. ಸಿದ್ದರಾಮಯ್ಯ ಮತ್ತು ಸತೀಶ್ ಜಾರಕಿಹೊಳಿ ಸಂಯೋಜನೆಯಲ್ಲೇ ನಲವತ್ತರಿಂದ ಐವತ್ತು ಸ್ಥಾನಗಳನ್ನು ಗೆಲ್ಲಬಹುದು ಎನ್ನುವ ಲೆಕ್ಕಾಚಾರದ ಮಾತುಗಳು ರಾಜಕಾರಣದಲ್ಲಿ ಪ್ರಚಲಿತದಲ್ಲಿವೆ. ಸತೀಶ್ ಜಾರಕಿಹೊಳಿ ಆಗಲಿ ಅಥವಾ ಅವರ ಕುಟುಂಬ ರಾಜಕೀಯಕ್ಕೆ ಬಂದಿರುವುದೇ ಒಂದು ದೊಡ್ಡ ರೋಚಕ ಕತೆ. ಬೆಳಗಾವಿಯ ಹಿರಿಯ ಪತ್ರಕರ್ತ ರಿಷಿಕೇಶ್ ಬಹದ್ದೂರ್ ದೇಸಾಯಿ ಅವರು ಇದನ್ನು ವಿವರಿಸುವಂತೆ, ಜಾರಕಿಹೊಳಿ ಕುಟುಂಬಕ್ಕೆ ಮೂಲತಃ ರಾಜಕೀಯ ಹಿನ್ನೆಲೆ ಇಲ್ಲ. ಅವರು ಮೂಲತಃ ಹುಕ್ಕೇರಿ ತಾಲೂಕಿನ ಘಟಪ್ರಭಾ ನದಿ ದಂಡೆಯಲ್ಲಿರುವ ಜಾರಕಿಹೊಳಿ ಗ್ರಾಮದವರು. ನದಿ ದಂಡೆಯಲ್ಲಿ ಕಲ್ಲುಗಳು ಜಾರುವುದರಿಂದ ಆ ಗ್ರಾಮಕ್ಕೆ ಜಾರಕಿಹೊಳಿ ಎನ್ನುವ ಹೆಸರು ಬಂದಿದೆ. ಆ ಗ್ರಾಮದಲ್ಲಿ ಲಕ್ಷ್ಮಣರಾವ್ ಜಾರಕಿಹೊಳಿ ಎನ್ನುವ ದಂಪತಿ ಇದ್ದರು. ಅವರಿಗೆ ಇಬ್ಬರು ಹೆಂಡತಿಯರು. ಮೊದಲ ಹೆಂಡತಿಗೆ ರಮೇಶ್ ಜಾರಕಿಹೊಳಿ ಮತ್ತು ಮೂವರು ಪುತ್ರಿಯರು. ಎರಡನೇ ಹೆಂಡತಿಗೆ ನಾಲ್ವರು ಪುತ್ರರು. ಅವರಲ್ಲಿ ಸತೀಶ್ ಜಾರಕಿಹೊಳಿ, ಲಖನ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ ಹಾಗೂ ಭೀಮ್ಸಿ ಜಾರಕಿಹೊಳಿ. ಲಕ್ಷ್ಮಣರಾವ್ ಜಾರಕಿಹೊಳಿ ದಂಪತಿ ಮೂಲತಃ ಮನೆಯಲ್ಲಿ ಸಾರಾಯಿ ತಯಾರಿಸುವ ಕೆಲಸ ಮಾಡ್ತಾಯಿದ್ರು. ಇದನ್ನು ಕಂಡ ಅಬಕಾರಿ ಇಲಾಖೆಯ ಅಧಿಕಾರಿಗಳು ಲಕ್ಷ್ಮಣರಾವ್ ಜಾರಕಿಹೊಳಿ ಅವರಿಗೆ ಅಬಕಾರಿ ಇಲಾಖೆಯಲ್ಲಿ ಕೆಲಸ ಕೊಡ್ತಾರೆ. ಅಲ್ಲಿಂದ ಜಾರಕಿಹೊಳಿ ಕುಟುಂಬ ಗೋಕಾಕ್ನತ್ತ ವಲಸೆ ಬರುತ್ತೆ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಐಗಳಿ ಎನ್ನುವ ಅಬಕಾರಿ ಅಧಿಕಾರಿಯೊಬ್ಬ ಲಕ್ಷ್ಮಣರಾವ್ ಜಾರಕಿಹೊಳಿ ಮತ್ತು ಪತ್ನಿಯನ್ನು ಸಾರ್ವಜನಿಕವಾಗಿ ಬಟ್ಟೆ ಬಿಚ್ಚಿ ಹೊಡಿತಾರೆ. ಇದು ಸತೀಶ್ ಜಾರಕಿಹೊಳಿ ಆದಿಯಾಗಿ ಎಲ್ಲ ಸಹೋದರರನ್ನು ಕೆರಳಿಸುತ್ತೆ. ಮುಂದೆ ಅದೇ ಐಗಳಿ ಅಧಿಕಾರಿ ಎ ಕೆ ಫಾರ್ಟಿ ಸೆವೆನ್ ಗನ್ನಿಂದ ಕೊಲೆಯಾಗ್ತಾರೆ. ಬೆಳಗಾವಿಯಲ್ಲಿ ಎ ಕೆ ಫಾರ್ಟಿ ಸೆವೆನ್ ಹತ್ಯೆ ಪ್ರಕರಣ ಎಂದೇ ಇದು ಖ್ಯಾತಿ ಪಡೆದಿದೆ. ಈ ಪ್ರಕರಣದಲ್ಲಿ ಜಾರಕಿಹೊಳಿ ಸಹೋದರರು ಜೈಲು ಸೇರಿ ಕೊನೆಗೆ ಸುಪ್ರೀಂ ಕೋರ್ಟ್ನಲ್ಲಿ ಸಾಕ್ಷ್ಯಾಧಾರ ಕೊರತೆಯಿಂದ ಪ್ರಕರಣ ಖುಲಾಸೆಯಾಗುತ್ತೆ. ತಂದೆ ತಾಯಿಗೆ ಅವಮಾನವಾದ ಪ್ರಕರಣ ಜಾರಕಿಹೊಳಿ ಸಹೋದರರು ರಾಜಕೀಯಕ್ಕೆ ಬರಲು ಕಾರಣವಾಗಿದೆ ಎನ್ನುವುದು ಆ ಭಾಗದಲ್ಲಿ ಜನರು ಹೇಳುವ ಮಾತು. ಬರೀ ದುಡ್ಡು ಇದ್ದರೆ ಸಾಲದು, ಅಧಿಕಾರವೂ ಬೇಕು ಎಂದು ನಿರ್ಧರಿಸಿ ಜಾರಕಿಹೊಳಿ ಕುಟುಂಬ ರಾಜಕಾರಣಕ್ಕೆ ಧುಮುಕುತ್ತೆ.
ಈಗ ಯಾವುದೇ ಪಕ್ಷ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದರೂ ಸದಾ ಜಾರಕಿಹೊಳಿ ಕುಟುಂಬದ ಸದಸ್ಯರೊಬ್ಬರು ಸಚಿವ ಸ್ಥಾನ ಅಲಂಕರಿಸಿಯೇ ತೀರುತ್ತಿದ್ದಾರೆ. ಸತೀಶ್ ಜಾರಕಿಹೊಳಿ ರಾಜಕೀಯ ಪ್ರವೇಶವನ್ನು ಭಿನ್ನವಾಗಿಯೇ ನೋಡುತ್ತಾರೆ ರಿಷಿಕೇಶ್ ಬಹದ್ದೂರ್ ದೇಸಾಯಿ. ಅವರು ವಿವರಿಸುವಂತೆ, ರಾಜ್ಯದಲ್ಲಿ ನಾನ್ ಒಕ್ಕಲಿಗ ಮತ್ತು ನಾನ್ ಲಿಂಗಾಯತ್ politics ಗೆ ಪರ್ಯಾಯ ದಾರಿ ಇದೆ ಎಂಬುದನ್ನು ಸಿದ್ದರಾಮಯ್ಯ ತೋರಿಸಿಕೊಟ್ಟಿದ್ದಾರೆ. ಅವರನ್ನು ಜನ ಸಹ ಒಪ್ಪಿಕೊಂಡಿದೆ. ಸಿದ್ದರಾಮಯ್ಯ ಜೊತೆ ಗುರುತಿಸಿಕೊಂಡ ಸತೀಶ್ ಜಾರಕಿಹೊಳಿ ಸಹ ಭಿನ್ನ ಪಯಣಿಗರು. ಹೀಗಾಗಿಯೇ ಅವರು ಎರಡು ಸಾವಿರದ ಹತ್ತರಲ್ಲಿ ಮಾನವ ಬಂಧುತ್ವ ವೇದಿಕೆ ಕಟ್ಟಿದರು. ಇದರ ಸ್ಪಷ್ಟ ಉದ್ದೇಶ ದಲಿತ ಸಂಘಟನೆಯಂತೆ ಹರಿದು ಹಂಚಿ ಹೋಗಬಾರದು. ದಲಿತ ಸಂಘಟನೆ ಬರೀ ಪ್ರತಿಭಟನೆಯಲ್ಲಿ ಮುಳುಗಿದೆ, ಇದಕ್ಕಿಂತ ಭಿನ್ನವಾಗಿ ಮಾನವ ಬಂಧುತ್ವ ಇರಬೇಕು ಎನ್ನುವುದು ಸತೀಶ್ ಜಾರಕಿಹೊಳಿ ಅವರ ಕನಸು. ಮುಖ್ಯವಾಗಿ ರಾಜಕೀಯ ಅಧಿಕಾರವನ್ನು ಆ ವೇದಿಕೆಯಿಂದ ದೂರವಿಟ್ಟಿದ್ದಾರೆ. ಸಿದ್ದರಾಮಯ್ಯವರ ಅಹಿಂದಕ್ಕಿಂತ ಮಾನವ ಬಂಧುತ್ವ ವೇದಿಕೆ ಬಹಳಷ್ಟು ಭಿನ್ನವಾಗಿದೆ ಎನ್ನುತ್ತಾರೆ ರಿಷಿಕೇಶ್. ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭೆ ಕ್ಷೇತ್ರಗಳ ಪೈಕಿ ಒಟ್ಟು ಐವತ್ತೊಂದು ಕ್ಷೇತ್ರಗಳು ಮೀಸಲಾತಿ ಕ್ಷೇತ್ರಗಳಾಗಿವೆ. ಇವುಗಳಲ್ಲಿ ಎಸ್ ಸಿ ಮೂವತ್ತಾರು ಹಾಗೂ ಎಸ್ ಟಿ ಹದಿನೈದು ಮೀಸಲು ಕ್ಷೇತ್ರಗಳಿವೆ. ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಎಸ್ ಟಿ ಮತದಾರರಿದ್ದಾರೆ. ಬಹುಪಾಲು ಕ್ಷೇತ್ರಗಳಲ್ಲಿ ಅವರೇ ನಿರ್ಣಾಯಕ ಮತದಾರರು ಸಹ ಆಗಿದ್ದಾರೆ. ಹೀಗಾಗಿ BJP ಪಕ್ಷ ಬಿ ಶ್ರೀರಾಮುಲು ಅವರನ್ನು ಹೆಗಲ ಮೇಲೆ ಕುಳ್ಳರಿಸಿಕೊಂಡು ರಾಜ್ಯಾದ್ಯಂತ ಮೆರೆಯಿತು. ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ಅವರು ಎರಡನೇ ಕ್ಷೇತ್ರವಾಗಿ ಬಾದಾಮಿಯಿಂದ ಕಣಕ್ಕಿಳಿದಾಗ BJP ಶ್ರೀರಾಮುಲು ಅವರನ್ನು ಕಣಕ್ಕಿಳಿಸುತ್ತೆ. ಆಗ ಸತೀಶ್ ಜಾರಕಿಹೊಳಿಗೆ ಬಾದಾಮಿ ಚುನಾವಣೆ ಉಸ್ತುವಾರಿ ವಹಿಸಲಾಗಿತ್ತು. ತನ್ನ ಕ್ಷೇತ್ರವಾದ ಯಮಕನಮರಡಿಯನ್ನು ಲೆಕ್ಕಿಸದೆ ಸತೀಶ್ ಜಾರಕಿಹೊಳಿ ಸಿದ್ದರಾಮಯ್ಯ ಅವರನ್ನು ಗೆಲ್ಲಿಸಿಕೊಂಡು ಬರಲು ಬಾದಾಮಿಯಲ್ಲಿ ಹಳ್ಳಿ ಹಳ್ಳಿ ಸುತ್ತಾಡಿ ಮುಖ್ಯವಾಗಿ ಎಸ್ ಟಿ ಸಮುದಾಯದ ಮತಗಳನ್ನು ಸೆಳೆಯಲು ಸಾಕಷ್ಟು ಪ್ರಯತ್ನಿಸ್ತಾರೆ. ತೀವ್ರ ಪೈಪೋಟಿ ನಡೆದು ಕೊನೆಗೆ ಸಿದ್ದರಾಮಯ್ಯ ಸಾವಿರದ ಆರುನೂರ ಮತಗಳ ಅಂತರದಿಂದ ಗೆಲುವು ಸಾಧಿಸ್ತಾರೆ. ಯಾವಾಗಲೂ ನಲವತ್ತರಿಂದ ಐವತ್ತು ಸಾವಿರ ಲೀಡ್ನಲ್ಲಿ ಯಮಕನಮರಡಿಯಲ್ಲಿ ಗೆಲ್ಲುತ್ತಿದ್ದ ಸತೀಶ್ ಜಾರಕಿಹೊಳಿ ಆ ಸಂದರ್ಭದಲ್ಲಿ ಕೇವಲ ಎರಡು ಸಾವಿರ ಮತಗಳ ಅಂತರದಿಂದ ತಮ್ಮ ಕ್ಷೇತ್ರದಲ್ಲಿ ಗೆಲುವು ಸಾಧಿಸ್ತಾರೆ. ಬಾದಾಮಿ ಕ್ಷೇತ್ರ ಸಿದ್ದರಾಮಯ್ಯ ಅವರಿಗೆ ರಾಜಕೀಯವಾಗಿ ಪುನರ್ಜನ್ಮ ಕೊಟ್ಟ ಕ್ಷೇತ್ರ. ಅದು ಸತೀಶ್ ಜಾರಕಿಹೊಳಿ ಓಡಾಟದಿಂದ ಎಂಬುದು ರಾಜಕೀಯದಲ್ಲಿ ಹೆಚ್ಚು ಚರ್ಚೆಯಾಗಿದೆ. ಅಲ್ಲಿಂದ ಸಿದ್ದರಾಮಯ್ಯ ಅವರಿಗೆ ಸತೀಶ್ ಜಾರಕಿಹೊಳಿ ಇನ್ನೂ ಹತ್ತಿರವಾಗ್ತಾರೆ. ರಾಜ್ಯದ ಹದಿನೈದು ಎಸ್ ಟಿ ಮೀಸಲು ಕ್ಷೇತ್ರಗಳ ಪೈಕಿ ಅಖಂಡ ಬಳ್ಳಾರಿ, ಚಿತ್ರದುರ್ಗ ಹಾಗೂ ರಾಯಚೂರು ಜಿಲ್ಲೆಗಳಲ್ಲೇ ಹನ್ನೊಂದು ಕ್ಷೇತ್ರಗಳಿವೆ. ಬಳ್ಳಾರಿ ಜಿಲ್ಲೆಯಲ್ಲೇ ಒಟ್ಟು ಹತ್ತು ಕ್ಷೇತ್ರಗಳ ಪೈಕಿ ಐದು ಎಸ್ ಟಿ ಕ್ಷೇತ್ರಗಳಿವೆ. ರಾಯಚೂರು ಜಿಲ್ಲೆಯ ಏಳು ಕ್ಷೇತ್ರಗಳಲ್ಲಿ ನಾಲ್ಕು ಎಸ್ ಟಿ ಕ್ಷೇತ್ರಗಳಿವೆ.
ಚಿತ್ರದುರ್ಗ ಜಿಲ್ಲೆಯ ಆರು ಕ್ಷೇತ್ರಗಳ ಪೈಕಿ ಎರಡು ಎಸ್ ಟಿ ಕ್ಷೇತ್ರಗಳಿವೆ. ಹಾಗೆ ಬಳ್ಳಾರಿ ಮತ್ತು ರಾಯಚೂರು ಜಿಲ್ಲೆ ಲೋಕಸಭಾ ಕ್ಷೇತ್ರಗಳು ಎಸ್ ಟಿ ಮೀಸಲು ಕ್ಷೇತ್ರಗಳಾಗಿವೆ. ಎಲ್ಲ ಕ್ಷೇತ್ರಗಳಲ್ಲಿ ಸತೀಶ್ ಜಾರಕಿಹೊಳಿ ವಿಶೇಷ ಹಿಡಿತ ಸಾಧಿಸಿದ್ದಾರೆ. ಜೊತೆಗೆ ಎಸ್ ಸಿ ಕ್ಷೇತ್ರಗಳಲ್ಲಿಯೂ ಕೆಲವು ಕ್ಷೇತ್ರಗಳಲ್ಲಿ ಸತೀಶ್ ಜಾರಕಿಹೊಳಿ ಹಿಡಿತವಿದೆ. ದಕ್ಷಿಣ ಕರ್ನಾಟಕದಲ್ಲೂ ಕೆಲವು ಶಾಸಕರಿಗೆ ತನುಮನ ಧನ ಸಹಾಯದೊಂದಿಗೆ ಸತೀಶ್ ಜಾರಕಿಹೊಳಿ ಸಹಾಯ ಮಾಡಿ Congress ನೊಳಗೆ ಒಂದು ಕೋಟೆಯನ್ನು ಕಟ್ಟಿಕೊಂಡಿದ್ದಾರೆ. ಮುಖ್ಯವಾಗಿ ಕರ್ನಾಟಕ ಪ್ರದೇಶ Congress ಸಮಿತಿ ಅಂದರೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ಟಿರುವ ಸತೀಶ್ ಜಾರಕಿಹೊಳಿ ಭವಿಷ್ಯದಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೂ ಆಕಾಂಕ್ಷಿ ಎಂದು ಈಗಾಗಲೇ ಬಹಿರಂಗವಾಗಿ ಹೇಳಿದ್ದಾರೆ. ಹೀಗಾಗಿಯೇ ನವೆಂಬರ್ ಕ್ರಾಂತಿ ಸುತ್ತ ಎಲ್ಲರ ಕಣ್ಣು ನೆಟ್ಟಿದೆ. ರಾಜಕೀಯ ವಿಶ್ಲೇಷಕ ಹಿರಿಯ ಪತ್ರಕರ್ತ ವಿ ನಟರಾಜು ವಿವರಿಸುವಂತೆ ನವೆಂಬರ್ ಕ್ರಾಂತಿ ಎಂಬುದು ಸಿದ್ದರಾಮಯ್ಯಗಿಂತ ಡಿ ಕೆ ಶಿವಕುಮಾರ್ಗೆ ಹೆಚ್ಚು ಹಿನ್ನಡೆಯಂತೆ ಕಾಣುತ್ತೆ. ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ, ಡಿ ಸಿ ಎಂ ಹುದ್ದೆ ಹಾಗೂ ಎರಡು ಬೃಹತ್ ಖಾತೆಗಳನ್ನು ಹೊಂದಿರುವ ಡಿ ಕೆ ಶಿವಕುಮಾರ್ ಯಾವುದಕ್ಕೂ ಫೋಕಸ್ ಮಾಡ್ತಾ ಇಲ್ಲ. ಬೆಂಗಳೂರು ಸಮಸ್ಯೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇವೆ. ಅದನ್ನು ಬಿಟ್ಟು ಸದ್ಯಕ್ಕೆ ಅಗತ್ಯವಿರದ ದೊಡ್ಡ ದೊಡ್ಡ ಯೋಜನೆಗಳ ಮೊರೆ ಹೋಗ್ತಾ ಇದ್ದಾರೆ. ರಸ್ತೆ ಗುಂಡಿಗಳ ಸಮಸ್ಯೆ, ಬೆಂಗಳೂರು ಸಂಚಾರ ದಟ್ಟಣೆ, ಇದರಿಂದ ಜನರು ಬಸವಳಿದಿದ್ದಾರೆ. ಇದು ಪಕ್ಷಕ್ಕೂ ಸಹ ಮುಜುಗರ ತಂದಿದೆ. ಡಿ ಕೆ ಶಿವಕುಮಾರ್ ಸಚಿವರಾಗಿ ಉತ್ತಮ ಕೆಲಸ ಮಾಡುತ್ತಿಲ್ಲ ಎನ್ನುವ ಅಭಿಪ್ರಾಯ ಪಕ್ಷದೊಳಗೆ ಮೂಡಿದೆ ಎನ್ನುತ್ತಾರೆ. ಮುಂದುವರಿದು ಪಕ್ಷದ ಕಾರ್ಯಕ್ರಮವಾದ ಜಾತಿ ಸಮೀಕ್ಷೆಗೆ ಡಿ ಕೆ ಶಿವಕುಮಾರ್ ಎಲ್ಲಿ ಕಾಳಜಿಯಿಂದ ಮಾತನಾಡಿದ್ದಾರೆ? Congress ಇನ ಸೈದ್ಧಾಂತಿಕ ನಿಲುವನ್ನು ಎಲ್ಲಿ ಪ್ರದರ್ಶಿಸಿದ್ದಾರೆ? ಆರ್ ಎಸ್ ಎಸ್ ವಿರುದ್ಧ Rahul Gandhi, ಸಿದ್ದರಾಮಯ್ಯ, ಡಿ ಕೆ ಹರಿಪ್ರಸಾದ್ ಹಾಗೂ ಪ್ರಿಯಾಂಕ ಖರ್ಗೆ ರಾಜ್ಯದಲ್ಲಿ ಗಟ್ಟಿ ಧ್ವನಿಯಲ್ಲಿ ಮಾತನಾಡ್ತಾ ಇದ್ದರೆ, ಡಿ ಕೆ ಶಿವಕುಮಾರ್ ಅಧಿವೇಶನದಲ್ಲೇ ಆರ್ ಎಸ್ ಎಸ್ ಗೀತೆಯನ್ನು ನಗುಮೊಗದಿಂದ ಹಾಡ್ತಾರೆ. Rahul Gandhi ಇದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸಿರ್ತಾರೆ. Congress ನ ರಾಷ್ಟ್ರೀಯ ರಾಜಕಾರಣಕ್ಕೆ ವಿರುದ್ಧವಾಗಿ Rahul Gandhi ಕರ್ನಾಟಕದಲ್ಲಿ ತೀರ್ಮಾನ ಕೈಗೊಳ್ಳುತ್ತಾರೆ ಅಂತ ನನಗೆ ಅನ್ನಿಸಲ್ಲ ಎನ್ನುವುದು ನಟರಾಜು ಅವರ ವಿಶ್ಲೇಷಣೆ. ಅವರೇ ಮುಂದುವರೆದು ಹೇಳುವಂತೆ ಡಿ ಕೆ ಶಿವಕುಮಾರ್ ಮತ್ತು ಸತೀಶ್ ಜಾರಕಿಹೊಳಿ Congress ಒಳಗೆ ಬದ್ಧ ರಾಜಕೀಯ ವೈರಿಗಳು. ಬೆಳಗಾವಿ ರಾಜಕಾರಣದಲ್ಲಿ ಸತೀಶ್ ಜಾರಕಿಹೊಳಿ ವಿರುದ್ಧವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಲಕ್ಷ್ಮಣ್ ಸವದಿಯನ್ನು ಬೆಳೆಸಲು ಡಿ ಕೆ ಶಿವಕುಮಾರ್ ಅವಿರತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರ ಆಚೆಗೂ ಸತೀಶ್ ಜಾರಕಿಹೊಳಿ ಬೆಳಗಾವಿ ಮತ್ತು ಉತ್ತರ ಕರ್ನಾಟಕದ ರಾಜಕಾರಣದ ಮೇಲೆ ಹಿಡಿತ ಸಾಧಿಸಿದ್ದಾರೆ. ಡಿ ಕೆ ಶಿವಕುಮಾರ್ ಸದಾ ಪಕ್ಷ ನಿಷ್ಠೆಯನ್ನು ಜಪ ಮಾಡಿದರೆ ಸತೀಶ್ ಜಾರಕಿಹೊಳಿ Congress ನ ಸೈದ್ಧಾಂತಿಕ ನಿಷ್ಠೆಯನ್ನು ಮೈಗೂಡಿಸಿಕೊಂಡಿದ್ದಾರೆ.
ಅಹಿಂದ ಸಮುದಾಯಕ್ಕೂ ತಲುಪಲ್ಲ ನಾಯಕರಾಗಿ ಸತೀಶ್ ಜಾರಕಿಹೊಳಿ ಹೊರಹೊಮ್ಮಿದ್ದಾರೆ. ಅದಕ್ಕೆ ಬೇಕಾದ ಸಿದ್ಧತೆಯನ್ನು ಅವರು ಪಕ್ಷದಲ್ಲಿ ಮಾಡಿಕೊಂಡಿದ್ದಾರೆ. ಕಡಿಮೆ ಮಾತುಗಾರ, ಒಳ್ಳೆಯ ಕೆಲಸಗಾರ ಎನ್ನುವ ಅಭಿಪ್ರಾಯವಿದೆ. ರಾಜಕೀಯ ಚಾಣಾಕ್ಷನೂ ಹೌದು. ತನ್ನ ಸ್ಪಷ್ಟ ನಿಲುವನ್ನು ತಣ್ಣಗೆ ಹೇಳಬಲ್ಲ ಛಾತಿಯೂ ಅವರಿಗಿದೆ. ಒಟ್ಟಾರೆ ನೋಡಿದರೆ Congress ನಲ್ಲಿ ಸತೀಶ್ ಜಾರಕಿಹೊಳಿಗೆ ಭವಿಷ್ಯವಿದೆ. ಜೊತೆಗೆ ಮುಂದಿನ ಹದಿನೈದು ಇಪ್ಪತ್ತು ವರ್ಷದ ರಾಜಕಾರಣ ಪಲ್ಲಟಗಳು ಸಹ ಅಷ್ಟೇ ಕುತೂಹಲಕಾರಿಯಾಗಿವೆ ಎನ್ನುತ್ತಾರೆ ನಟರಾಜು. ಸತೀಶ್ ಜಾರಕಿಹೊಳಿ ಹಿಂದೆ ಸಮಯ ಟಿವಿ ನಡೆಸಿದರು. ಆದರೆ ತಮ್ಮ ಬಗ್ಗೆ ಎಂದಿಗೂ ಅವರು ಪ್ರಚಾರ ಬಯಸಲಿಲ್ಲ. ಈ ಕಾರಣಕ್ಕಾಗಿ ಅವರು ಮುಂದೆ ಅದನ್ನು ಸ್ಥಗಿತಗೊಳಿಸ್ತಾರೆ. ಗೋಕಾಕ್ ಮತ್ತು ಮೂಡಲಗಿ ತಾಲೂಕಿನ ಅತಿಥಿ ಉಪನ್ಯಾಸಕರಿಗೆ ತಮ್ಮ ತಾಯಿ ಹೆಸರಿನಲ್ಲಿ ಸ್ಥಾಪಿತವಾಗಿರುವ ಟ್ರಸ್ಟ್ ಮೂಲಕ ಗೌರವ ಸಂಭಾವನೆ ಕೊಡ್ತಾ ಇದ್ದಾರೆ. ಅದೇ ವರ್ಷಕ್ಕೆ ಎರಡರಿಂದ ಮೂರು ಕೋಟಿ ಆಗುತ್ತೆ. ಇನ್ನು ಶಾಲೆಗಳಿಗೆ ನೀಡುವ ದಾನಕ್ಕೆ ಲೆಕ್ಕವೇ ಇಲ್ಲ. ಸತೀಶ್ ಜಾರಕಿಹೊಳಿ ಅವರು ಒಬ್ಬ ಅಪ್ಪಟ ಕ್ರೀಡಾಭಿಮಾನಿ ಮತ್ತು ಕ್ರೀಡಾಪಟು ಕೂಡ ಹೌದು. ಅವರು ನೋಡಲು ತೆಳ್ಳಗೆ ಇದ್ದರೂ ಗುಂಡು ಕಲ್ಲು ಎಸೆಯುವುದು, ಕ್ರಿಕೆಟ್ ಆಡುವುದು ಅವರ ಹವ್ಯಾಸ. ಆಟದ ಬಗ್ಗೆ ಯಾರೇ ಎಷ್ಟೇ ದೇಣಿಗೆ ಕೇಳಿದರೂ ಕಣ್ಣು ಮುಚ್ಚಿ ಕೊಡುತ್ತಾರೆ. ಜಾರಕಿಹೊಳಿ ಕುಟುಂಬದಲ್ಲೇ ಡೌನ್ ಟು ಅರ್ತ್ ವ್ಯಕ್ತಿತ್ವ. ಮಾನಸಿಕವಾಗಿ ತುಂಬ ನೊಂದಿದ್ದಾರೆ. ಹೀಗಾಗಿ ಅವರು ಸರಳ ಜೀವನ ಅಳವಡಿಸಿಕೊಂಡಂತೆ ಕಾಣುತ್ತೆ. ಪತ್ರಕರ್ತರ ಗುಂಪು ಕಟ್ಟಿಕೊಂಡು ಆಟವಾಡುವ ನಾಯಕ ಸತೀಶ್ ಜಾರಕಿಹೊಳಿ ಅಲ್ಲ. ಪಕ್ಷದ ಸಂಘಟನೆಯನ್ನು ಅವರದ್ದೇ ಶೈಲಿಯಲ್ಲಿ ಮಾಡ್ತಾ ಇದ್ದಾರೆ, ಅದು ಕಣ್ಣಿಗೆ ಕಾಣ್ತಾ ಇಲ್ಲ ಅಷ್ಟೇ ಎನ್ನುತ್ತಾರೆ ಬೆಳಗಾವಿ ಮೂಲದ ಪತ್ರಕರ್ತ ಮಲ್ಲಿಕಾರ್ಜುನ್ ತಳವಾರ್. ಒಟ್ಟಾರೆ ಸತೀಶ್ ಜಾರಕಿಹೊಳಿ ಸಾವಿರದ ಒಂಬೈನೂರ ಎಂಬತ್ತರ ದಶಕದಿಂದ ರಾಜಕಾರಣದಲ್ಲಿ ಸಕ್ರಿಯರಾಗಿದ್ದಾರೆ. ಅವರು ಜನತಾದಳದಿಂದ ರಾಜಕೀಯ ಶುರು ಮಾಡಿ ಎರಡು ಸಾವಿರದ ಆರರಲ್ಲಿ Congress ಸೇರಿದರು. ಎರಡು ಸಾವಿರದ ಎಂಟರಿಂದ ಯಮಕನಮರಡಿ ಕ್ಷೇತ್ರದಿಂದ ಸತತವಾಗಿ ಗೆಲ್ಲುತ್ತಲೇ ಬಂದಿದ್ದಾರೆ. ಸಿದ್ದರಾಮಯ್ಯ ಅವರ ಕೈಯನ್ನು ಬಲಪಡಿಸುತ್ತಲೇ ಇದ್ದಾರೆ. ಸಿದ್ದರಾಮಯ್ಯ ಅವರ ಮೊದಲ ಅವಧಿಯ ಸರ್ಕಾರ ಆಗಿರ್ಬೋದು, Congress ಮತ್ತು JDS ಮೈತ್ರಿ ಸರ್ಕಾರ ಆಗಿರ್ಬೋದು, ಈಗ ಪ್ರಸ್ತುತ ಸರ್ಕಾರದಲ್ಲೂ ಕೂಡ ಸಚಿವರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷರಾಗಿ ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತ್ಮೂರವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಅರವತ್ತೆರಡು ವರ್ಷದ ಸತೀಶ್ ಜಾರಕಿಹೊಳಿಗೆ ನವೆಂಬರ್ ಕ್ರಾಂತಿ ನಿಜಕ್ಕೂ ಜಾಕ್ಪಾಟ್ ಹೊಡೆಯುತ್ತಾ ಎಂಬುದು ಕಾದು ನೋಡಬೇಕು. ಮತ್ತೆ ಸಿಗೋಣ, ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.